ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಂಗಡಿಗೆ ಹೊಸ ಸ್ಟಾಕ್ಸ್ ಬಂದಿದೆ. ಯಾವ್ದ್ಯಾವುದು ಅಂತ ನೋಡೋಣ ಬನ್ನಿ. ಫಸ್ಟ್ನೇದು ಸ್ಪಾರ್ಕಿಂದನೇ ತೋರಿಸಿ.
ನೋಡಿ, ಇದು ಸ್ಪಾರ್ಕ್ ಬಂದೈತೆ, ಡೈಲಿ ವೇರು. ಡೈಲಿ ವೇರ್ಗೆ ಸೂಪರ್ ಆಗಿದೆ. ಇದು ರೇಮ್ ರೇಟ್ ಬಂದು ನಿಮಗೆ
ರೇಟ್ ಏನಿದೆ?
ಇದು ರೇಟ್ ಬಂದು ನಿಮಗೆ ಫೈವ್ ಫಾರ್ಟಿ ನೈನ್ ಇದೆ. ತುಂಬ ಚೆನ್ನಾಗಿದೆ.
ಇದರಲ್ಲಿ ಎಷ್ಟು ಕಲರ್ಸ್ ಬಂದಿದೆ?
ಇದರಲ್ಲಿ ಟೂ ಕಲರ್ಸ್ ಬಂದೈತೆ. ಇನ್ನೊಂದು ಕಲರ್ ತೋರಿಸ್ತೀನಿ ಇವಾಗ.
ಹಂಗೆ ಇನ್ನೊಂದು ಕಲರ್ ಬಂದಿದೆ ನೋಡಿ ಇದು.
ಇದು ಬಂದು ಆಲಿವ್ ಗ್ರೀನು, ಪಿಸ್ತಾ ಥರ ಇದೆ ನೋಡಿ. ಸೋಲ್ ನೋಡಿ, ತುಂಬ ಚೆನ್ನಾಗಿದೆ. ಗ್ರೌಂಡ್ ಗ್ರಿಪ್ ಇರುತ್ತೆ. ಇದು ಸ್ಕಿಡ್ ಆಗಲ್ಲ, ಇದು ಆ್ಯಂಟಿ ಸ್ಕಿಡ್ಡು.
ಹಾಂ, ಸೂಪರ್.
ಹಾಗೆ ಬನ್ನಿ. ಮತ್ತು ಶೂ ಬಂದಿದೆ, ಲೇಡೀಸ್ ಶೂಸು.
ಇದು ಸೇಮ್ ರೇಟ್ ಇದೆ.
ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ಬಂದು ಅಕ್ವಾ ಗ್ರೀನು,
ಸೋಲೆಲ್ಲ ಚೆನ್ನಾಗಿ. ಹಾಂ, ಸೂಪರ್.
ಅಕ್ವಾ ಗ್ರೀನು. ಇದು ಬಂದು ನಿಮಗೆ M R P nine fifty rupees ಇದೆ. ಲೇಡೀಸ್ ವಾಕಿಂಗ್ಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಜೆಂಟ್ಸ್ದು ವಾಕಿಂಗ್ ಶೂಸು ಇಲ್ಲ, ಇದು ಸ್ಪೋರ್ಟ್ಸ್ ಶೂಸು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಸೋಲ್ ನೋಡ್ಬೋದು
ಓಕೆ,
ನಿಮಗೆ. ಇದೆಲ್ಲ ಆಂಟಿ ಸ್ಕಿಡ್ಡು.
ಇದು ರೇಟ್ ಬಂದು ತೌಸಂಡ್ ಟೂ ಫಾರ್ಟಿ ನೈನ್ ಇದೆ ನೋಡಿ. ಇನ್ನೊಂದು ಬಂದಿದೆ.
ಇದು ಬಂದು ವಾಕಿಂಗ್ ಶೂಸು. ಇವಾಗ ತುಂಬ ಸಾಫ್ಟ್ ಇದೆ ಒಳಗಡೆ, ನೋಡ್ಬೋದು ನೀವು. ಒಳಗಡೆ ಅಲ್ಟ್ರಾ ಕುಷನ್ ಇದು. ಮತ್ತು ಸೋಲ್ ನೋಡ್ಬೋದು ನಿಮಗೆ, ತುಂಬ ಸಾಫ್ಟ್ ಇದೆ. ನಿಮಗೆ ಇದು ಯಾವುದನ್ನು ಸ್ಕಿಡ್ ಆಗೋದು ಆ ಥರ ಇಲ್ಲ.
ರೇಟ್ ಬಂದು ತ್ರಿಬಲ್ ನೈನ್ ಇದೆ, ತೌಸಂಡ್ ರುಪೀಸ್.
ಮಾತ್ರ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇವಾಗ ವಿ ಕೆ ಸಿದು ವಿ ಕೆ ಸಿದು ನೋಡಿ, ಕೆಲವರು V K C ಡಿಬೋನು ಇದು ನಮಗೆ ಸೊ ಸ್ವಲ್ಪ ಸೋಲು ಹೈಟ್ ಇರಬೇಕು ಅಂತಾರೆ, ಅಂಥವ್ರಿಗೆ ತುಂಬ ಚೆನ್ನಾಗಿ ಬಂದಿದೆ ಇದು ಮೆಟೀರಿಯಲು.
ಡೆಬಾನ್ V K C.
ಮತ್ತು ಸಾಫ್ಟ್ ಇದೆ ನೋಡಿ. ಇದ್ರ ರೇಟ್ ಬಂದು ಫೋರ್ ನೈಂಟಿ ಸಿಕ್ಸು ನೋಡಿ. ಅದೇ ಸೇಮ್ ಐಟಮ್ಮು ಇನ್ನೊಂದು ಕಲರು. ಇದು ವಿ ಕೆ ಸಿ ಡಿಬೋನು, ಇದು ಟ್ಯಾನ್ ಕಲರು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಆ್ಯಂಟಿ ಸ್ಕಿಡ್ ಇದೆಲ್ಲ.
ಹಾಂ, ನಮ್ಮ ಮನೆಯವರು ವೀಡಿಯೋ ಮಾಡುವಾಗ ಮಾತಾಡಲ್ಲ ಮಾತಾಡಲ್ಲ ಅಂತ ಇದ್ರು, ಈಗ ನೋಡಿದ್ರೆ ಚೆನ್ನಾಗೇ ಮಾತಾಡ್ತಿದ್ದಾರೆ.
ಇದು ಇದು ಡೈಲಿ ವೇರ್ ಚಪ್ಪಲು, ಹವಾಯಿ ಚಪ್ಪಲ್ ಥರ ವಿ ಕೆ ಸಿ ಅವ್ರದ್ದು. ಈ ಮಾಡೆಲ್ ಬಂದು ಅಡಿಡಾಸಲ್ಲಿ ಬಿಟ್ಟರೆ ವಿ ಕೆ ಸಿ ಅವರೇ ಮಾಡಿರೋದು. ತುಂಬ ಚೆನ್ನಾಗಿದೆ ಮತ್ತು ಆ್ಯಂಟಿ ಸ್ಕಿಡ್ ಇದು ನೋಡ್ಬೋದು, ಮತ್ತು ಸಾಫ್ಟ್ ಇರುತ್ತೆ.
Okay sir.
ವಿಡಿಯೋ ನೋಡ್ಕೊ ಬಂದವ್ರಿಗೆ ಏನು ಡಿಸ್ಕೌಂಟ್ ಇದೆ ಸರ್?
ಈ ವಿಡಿಯೋ ನೋಡ್ಕೊಬಂದು ನಿಮ್ಮ ಇದರಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ದು ಅಂತ ಹೇಳಿದವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇದು ನೋಡಿ, ಇದು ಬಂದು ನಿಮಗೆ ಸಾಫ್ಟ್ ಕುಷನ್, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಸಾಫ್ಟ್ ಕುಷನ್ ಅಂತ. ಇದು ತುಂಬ ಸ್ಮೂತಾಗಿರುತ್ತೆ, ನೋಡ್ಬೋದು ನಿಮಗೆ. ಇದು ಆ್ಯಂಟಿ ಗ್ರಿಪ್ಪು, ಜಾರಲ್ಲ, ಸ್ಕಿಡ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಬನ್ನಿ.
Next
Next V K C ಡಿಬಾನು, Same Hawaii chappal ಇದು.
ಡಿಬಾನ್.
ಈಗಿನ ಜನ್ರೇಷನ್ಗೆ ಒಂಥರ ಡಿಸೈನ್ ಆಗಿ ಸ್ಟೈಲಾಗಿ ಬಂದಿರೋಂಥದ್ದು. ಇದೆಲ್ಲ ಮೋಲ್ಡೆಡ್ ಇದು ನಿಮಗೆ, ಇದು ಕಟ್ಟಾಗೋದು ಆ ಥರ ಏನಿರಲ್ಲ, ನೀರಿಗೆಲ್ಲ ಹಾಕ್ಬೋದು.
ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿದೆ.
ತುಂಬ ಕಂಫರ್ಟಬಲ್ ಆಗಿದೆ. ಇದು ಬಂದು ನಿಮಗೆ ತ್ರೀ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ. ಬನ್ನಿ. ನೆಕ್ಸ್ಟು ಫ್ಲಿಪ್ಫ್ಲಾಪು, ಇದು ವಾಕರ್ದು ನೋಡ್ಬೋದು ನೀವು, ಸಾಫ್ಟ್ ಆಗಿದೆ.
ವಾಕರು
ಮನೆ ಹತ್ರ ಹಾಕೊಳ್ಳೋಕ್ಕೆ ಡೈಲಿ ವೇರ್ಗೆ ತುಂಬ ಸಾಫ್ಟ್ ಆಗಿದೆ ಮತ್ತು ಗ್ರಿಪ್ ಇದೆ. ಬನ್ನಿ, ಇದರಲ್ಲಿ ಮೂರು ಕಲರ್ ಇದೆ ನೋಡಿ. ಅದೇ same Pure white.
white colour, okay.
White ಕೇಳ್ತಾರೆ ಕೆಲವರು ಬಿಲ್ಡಪ್ ಮೇಂಟೈನ್ ಮಾಡೋಕ್ಕೆ, ಅಂಥವ್ರಿಗೆ ಇದು ತುಂಬ ಚೆನ್ನಾಗಿದೆ ನೋಡಿ.
ಇನ್ನೊಂದು ಯಾವ ಕಲರು?
ಇನ್ನೊಂದು ಬಂದು ಇದು ಬಂದು ಗ್ರೇ
ಇದು ಟ್ಯಾನ್, ಟ್ಯಾನ್ ಅಲ್ಲ, ಬ್ರೌನ್.
ಗ್ರೇ ಬ್ರೌನ್ ಇದು ನೋಡಿ, ಸಾಫ್ಟ್ ಆಗಿರುತ್ತೆ. ಇದು ಅಷ್ಟೇ ಆ್ಯಂಟಿ ಗ್ರಿಪ್ ಇದೆಲ್ಲ ನಿಮಗೆ ಬ್ಯಾಕ್ ಸೈಡ್ ಇರೋದು.
ಡಾಗ್.
ನೆಕ್ಸ್ಟ್ ಬಂದು ಲೇಡೀಸ್ದು ಲೇಡೀಸ್ದು ಸಾಫ್ಟ್ ಚಪ್ಪಲು, ಮನೆ ಹತ್ರ ವಾಕ್ ಮಾಡೋಕ್ಕೆ ಮತ್ತು ಅಲ್ಲೇ ಲೋಕಲಲ್ಲಿ ಓಡಾಡೋಕ್ಕೆ ಒಂಥರ ತುಂಬ ಚೆನ್ನಾಗಿದೆ. ಇದು ಫ್ಲೈಟ್ದು. ಇದು ಬಂದು ನಿಮಗೆ ಒನ್ ನೈಂಟಿ ನೈನ್ ಇದೆ ರೇಟು. ಮತ್ತು ಇನ್ನೊಂದು
ರೇಟ್ ಎಲ್ಲ ರೀಸನಬಲ್ ಆಗಿದೆ.
ಇನ್ನೊಂದು ಬಂದು ಇದು ಬಂದು ಏಜ್ ಆಗಿರೋರ್ಗಂತೂ ತುಂಬ ಕಂಫರ್ಟಬಲ್ ಚಪ್ಪಲ್ ಇದು.
ಇದು ಮೂವಿಂಗ್ ಐಟಮು ನಮ್ಮ ಅಂಗಡಿಲಿ.
ಲೇಡೀಸ್ದು ತುಂಬ ಫಾಸ್ಟ್ ಮೂವಿಂಗ್ ಇದೆ ಇದು, ನೋಡ್ಬೋದು. ಬ್ಯಾಕ್ ಸೈಡ್ ನೋಡ್ಬೋದು ನೀವು, ಎಲ್ಲ ಆ್ಯಂಟಿ ಗ್ರಿಪ್ಸ್ ಇದು. ಮತ್ತು ಇನ್ನೊಂದು ಇದು ಅಷ್ಟೇ ಲೇಡೀಸ್ ಐಟಮು, ಲೇಡೀಸ್ದು ಸ್ಲಿಪ್ಪರು ಇದು ನೋಡ್ಬೋದು ನೀವು, ತುಂಬ ಸಾಫ್ಟ್ ಇದೆ.
ಇದು ಸಾಫ್ಟ್ ಇದೆ
ಇದು ಅಷ್ಟೇ ಕುಷನ್ ಕಂಫರ್ಟ್, ಇದು ಕುಷನ್ ಕಂಫರ್ಟ್ ನೋಡ್ಬೋದು ನೀವು.
ಮತ್ತು ಸ್ವಲ್ಪ ಸ್ವಲ್ಪ ಹೀಲ್ಡಿ ಬರುತ್ತೆ.
ಇದು ಬಂದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ.
ಎಲ್ಲ ಥರ ಕಂಪ್ನಿದು ಇದೆ. ಬನ್ನಿ ಪರ್ಚೇಸ್ ಮಾಡಿ.
ನಮ್ಮ ಅಂಗಡಿಯಲ್ಲಿ ಎಲ್ಲ ಎಲ್ಲ ಕಂಪ್ನಿದು ಸಿಗುತ್ತೆ.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಇದು ಬಂದು ಲೇಡೀಸ್ ವೇರು ನೋಡ್ಬೋದು ನೀವು.
ಇದು ವಾಕರದೇನೆ.
ಇದು ವಿ ಪಟ್ಟಿ ಇದು, ಇದು ನೋಡ್ಬೋದು. ಇದು ಅಷ್ಟೇ ನಿಮಗೆ ಕುಸನ್ ಕುಸನ್ ಸಾಫ್ಟ್ ಇದು ನೀವು ನೋಡ್ಬೋದು.
ಇದು ತ್ರೀ ತರ್ಟಿ ಇದೆ M R P.
ಇಲ್ಲಿ ನೋಡಿ, Cushion soft mention ಮಾಡಿದ್ದಾರೆ, ನೋಡ್ಬೋದು. ತುಂಬ ಚೆನ್ನಾಗಿದೆ, ನಿಮ್ಗೆ ಗಲೀಜಾದ್ರೂ ಗೊತ್ತಾಗಲ್ಲ. Easy wear.
ಹ್ಞೂ
ಮತ್ತು ಇವಾಗ ಮಕ್ಕಳು ತೋರಿಸ್ತೀನಿ. ಇದು ಬಂದು ಮಕ್ಕಳದು ಶೂಸು, ಸಾಫ್ಟು ಮತ್ತು ವೆಯ್ಟ್ಲೆಸ್ ಇದೆ ಇದು. ಇದು ವೆಯ್ಟ್ ಬರಲ್ಲ ನಿಮಗೆ.
ಹಾಂ,
ನೋಡ್ಬೋದು ಲುಕ್ಕು ಎಷ್ಟು ಚೆನ್ನಾಗಿದೆ ಅಂತ. ಇದು ಮತ್ತು ಇದರಲ್ಲಿ ಆರ್ನ್ ಬರುತ್ತೆ, ಮಕ್ಕಳಿಗೆ ತುಂಬ ಚೆನ್ನಾಗಿದೆ.
ಮಕ್ಕಳಿಗೆ ಕಂಫರ್ಟಬಲ್ ಆಗಿದೆ.
ಮತ್ತು ಇದು ಬಾಯ್ಸ್ದು ಚಪ್ಪಲು. ಬಾಯ್ಸ್ ಅಂತಂತಂದರೆ ಇದು ಒಂದು ಸಿಕ್ಸ್ ಟು ಲೆವೆನ್ ಇಯರ್ಸ್ ತನಕ ಯೂಸ್ ಮಾಡುವಂಥ ಮಕ್ಕಳಿಗಿದು.
ಪಾರ್ಟಿ ವೇರ್ದು. ಹಾಂ, ಸೂಪರ್.
ಪಾರ್ಟಿ ವೇರು ಇದೆಲ್ಲ ಬಂದು ನಿಮಗೆ ಕುರ್ತಾಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಜೀನ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು, ಗ್ರಿಪ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಲೆವೆಂಡರ್ ಕಲರು ನೋಡ್ಬೋದು ನೀವು, ತುಂಬ ಅಟ್ರಾಕ್ಟಿವ್ ಆಗಿದೆ ಇದು. ಮಕ್ಕಳಿಗೆ ಸ್ಪೋರ್ಟ್ಸ್ ಶೂ ಥರ ಇದೆ, ಬಟ್ ವೆಯ್ಟ್ಲೆಸ್ಸು, ಗ್ರಿಪ್ಪು ಇದೆ ಕೆಳಗಡೆ ನೋಡ್ಬೋದು ನೀವು, ಗ್ರಿಪ್ ಕೊಟ್ಟಿದ್ದಾರೆ. ಶೂಸ್ ಇದೆ. ಇದು ಬಂದು ಪ್ಯೂರ್ ವೈಟ್ ಶೂಸು. ಇದು ಬಂದು ಸೇಮ್ ಪಾರ್ಟಿ ವೇರ್ ಥರನೇ ಇರೋದು ಇದು. ತುಂಬ ಚೆನ್ನಾಗಿದೆ. ವೈಟ್ ಶೂ ಲೈಕ್ ಮಾಡೋರಿಗೆ ನೋಡ್ಬೋದು.
ಹಾಂ, ಸೂಪರ್.
ಸ್ಕೂಲ್ ಶೂ ಅಲ್ಲ ಇದು, ನೋಡಿ ತುಂಬ ಚೆನ್ನಾಗಿದೆ.
ಒಂದಿಂದ ಯಾವ ಸೈಜ್ ಇದೆ?
ಡೇ ಶೂಸ್ ಬೇಕು ಅನ್ನೋರಿಗೆ ಇದು ಒನ್ನಿಂದ ಫೈವ್ವರೆಗೂ ಇದೆ. ಅರೌಂಡ್ ತರ್ಟೀನ್ ಇಯರ್ಸ್ ಏಜ್ವರೆಗೂ ಮಕ್ಕಳು ಇದು ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಶೂಸ್ ಇದೆ, ಸ್ಪೋರ್ಟ್ಸ್ ಶೂಸು. ಇದು ಬಂದು ಆ್ಯಕ್ಚುಲಿ ಸ್ಟಾಕ್ ಬಂತು, ಆದರೆ ಸ್ಟಾಕ್ ಬಂದು ಒನ್ ಅವರಲ್ಲೇ ಮೂರು ಪೇರ್ ಖಾಲಿಯಾಗಿದೆ, ಲಾಸ್ಟ್ ಪೇರ್ ಉಳ್ಕೊಂಡಿದೆ ಇದು. ಇದು ಬಂದು ತರ್ಟೀನ್ ಫೋರ್ಟೀನ್ ಇಯರ್ಸ್ ಮಕ್ಕಳು.
ಬೆಳಿಗ್ಗೆ ಸ್ಟಾಕ್ ಬಂದಿರೋದು, ಸಾಯಂಕಾಲ ಸ್ಟಾಕ್ ಎಲ್ಲ ಖಾಲಿ ಆಗಿದೆ. ಇದು ಒಂದೇ ಪೀಸ್ ಇರೋದು ಇದು.
ಇದು ಬಂದು ವಾಕರು ಕಂಪನಿ ಇದು ಶೂಸು ತುಂಬ ಚೆನ್ನಾಗಿದೆ ನೋಡಿ.
ಏನು ರೇಟ್ ಇದೆ?
ಇದು ಬಂದು ಫೈವ್ ಫಿಫ್ಟಿ ನೈನ್ ರುಪೀಸ್ ಇದೆ.
ಹಾಂ
ಬನ್ನಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಡ್ತೀವಿ. ಆದರೆ ನೀವು ಯೂಟ್ಯೂಬ್ ನೋಡೋದೇ ಅಂತ ಹೇಳ್ಬೇಕಿಲ್ಲಿ ಬಂದು ನಮಗೆ, ಇಲ್ಲ ಅಂತಂದರೆ ಯೂಟ್ಯೂಬ್ ಓನರ್ ಬೇಜಾರು ಮಾಡ್ಕೊತಾರೆ. ಇದು ನೋಡಿ ಮಕ್ಕಳದು ಚಪ್ಪಲು, ಚಿಕ್ಕ ಮಕ್ಕಳದು, three we three years four years five years ಅಂತ ಹಾಕುವಂಥ ಮಕ್ಕಳದು ತುಂಬ ಚೆನ್ನಾಗಿದೆ.
ಹಾಂ, super.
ಇದು ಎಲ್ಲ ಆ್ಯಂಟಿ ಗ್ರಿಪ್ಪು.
ಗ್ರಿಪ್ಪು ಚೆನ್ನಾಗಿದೆ. ಹಾಂ,
ಮತ್ತು ಇದು ಪುಟಾಣಿ ಮಕ್ಕಳದು ಸೌಂಡ್ ಬರುತ್ತಲ್ಲ,
ಇದಿತ್ತು ಸ್ಟಾಕ್ಸ್ ಖಾಲಿಯಾಗಿತ್ತು, ತರಿಸಿದ್ದೀವಿ ಮತ್ತೆ.
ಪಿ ಪಿ ಎಲ್ಲ ಇರುತ್ತಲ್ಲ ಅದು ಇದು
ಮೂವಿಂಗ್ ಐಟಮ್ ಇದೆಲ್ಲ.
ತುಂಬ ಚೆನ್ನಾಗಿದೆ. ಬನ್ನಿ ನೆಕ್ಸ್ಟು ಇದು ಬಂದು ಕ್ರಾಕ್ಸು ನೋಡ್ಬೋದು ಎಷ್ಟು ಕ್ಲಾಸಿ ಇದೆ ಅಂತ.
ಕ್ರಾಕ್ಸ್
ಗ್ರೇ ಬ್ಲೂ ಇದು ತುಂಬ ಚೆನ್ನಾಗಿದೆ.
ಇದೆಲ್ಲ ಸ್ಟಾಕ್ಸ್ ತುಂಬ ಇದೆ.
ನೆವಿ ಬ್ಲೂ ಇದು, ನೆವಿ ಬ್ಲೂ.
ಈ ಕಲರ್ ಇರಲಿಲ್ಲ ಅಂತ ಮತ್ತೆ ತರಿಸಿದ್ದೀವಿ.
ಹ್ಞೂ ಇದರಲ್ಲಿ ನಿಮಗೆ ಎರಡು ಮೂರು ಕಲರ್ ಸಿಗುತ್ತೆ ಬಂದರೆ. ಆರೆಂಜ್ ಇದೆ, ಆರೆಂಜ್ ತೋರಿಸ್ಬಿಡ್ತೀನಿ. ಇದರಲ್ಲೇ ಆರೆಂಜ್ ಇದೆ, ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ.
ಓಕೆ,
ಮತ್ತು ಇದು ಬಾಯ್ಸ್ದು ಹವಾಯಿ ಚಪ್ಪಲು ನೋಡ್ಬೋದು ನೀವು. ಇದು ಬಂದು ಸಿಕ್ಸ್ ಇಯರ್ಸಿಂದ ಟ್ವೆಲ್ ಇಯರ್ಸ್ ತರ್ಟೀನ್ ಇಯರ್ಸ್ವರೆಗೂ ಮಕ್ಕಳಿಗೆ ಈ ಥರದಲ್ಲಿ ಇದರಲ್ಲಿ ಮೂರು ಕಲರ್ ಸಿಗುತ್ತೆ. ಅದು ಒಂದು ಒಂದು ಬ್ಲ್ಯಾಕು ಮತ್ತು ಇನ್ನೊಂದು tan
can. Okay.
Tan brown ಇದು. ಮತ್ತು ಇನ್ನೊಂದು ನೆಕ್ಸ್ಟ್ ಬಂದು ಬ್ಲ್ಯಾಕೇ ಇದೆ, ಆದರೆ ಬಟ್ ಬೇರೆ ಡಿಸೈನ್ ಇದು.
ಹಾಂ,
ತುಂಬ ಚೆನ್ನಾಗಿದೆ.
ಎರಡು ಸೇಮ್ ಡಿಸೈನ್ಸ್ ಕಳಿಸಿದ್ದಾರೆ.
ಮತ್ತು ಇಲ್ಲ, ಅದು ಒಂದು ಮಿಕ್ಸ್ ಆಗೈತೆ.
ಇದು ಅದು ಸೇಮ್ ಡಿಸೈನ್ಸ್ ಕಳಿಸ್ಬಿಟ್ಟಿದ್ದಾರೆ ಮಿಸ್ ಆಗಿ.
ಮತ್ತು ಈಗ ಫ್ಲೈಟ್ದು ಲೇಡೀಸ್ ಚಪ್ಪಲ್ಲು ಇದು. ಮನೆ ಹತ್ರ ಹಾಕ್ಕೊಂಡು ಓಡಾಡೋರಿಗೆ ಮತ್ತು ಏಜ್ ಆಗಿರೋರಿಗೆ ಗ್ರಿಪ್ಪು ಮತ್ತು ಸ್ಮೂತು, ಟೂ ಇನ್ ಒನ್.
ಕಂಫರ್ಟಬಲ್ ಆಗಿದೆ.
ನೀವು ನೋಡ್ಬೋದು, ಕುಸನ್ ಇದ್ದಂಗಿದೆ ಇದು, ಬ್ರೆಡ್ ಥರ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹಾಂ,
ಕಲರು ಅಷ್ಟೇ ಕ್ಯಾಚಿ ಆಗಿದೆ. ಇನ್ನೊಂದು ಕಲರ್ ತೋರಿಸ್ತೀನಿ, ಸೇಮು
ನಮ್ಮ ಯಜಮಾನ್ರು ವೀಡಿಯೋಗೆ ಮಾತಾಡಲ್ಲ ಮಾತಾಡಲ್ಲ ಅಂತ ಇದ್ರು. ನಾನು ಮಾತಾಡಿ ಮಾತಾಡಿ ಅಂತ ಹೇಳಿದ್ದಕ್ಕೆ ಚೆನ್ನಾಗೇ ಮಾತಾಡ್ತಾವ್ರೆ ಇವಾಗ.
ನೋಡಿ. ಇದು ಬಂದು ಟ್ಯಾನ್ ಕಲರು, ಗಲೀಜಾದ್ರೂ ಗೊತ್ತಾಗಲ್ಲ, ಎಷ್ಟು ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು. ಮನೆ ಹತ್ರ ಹಾಕೊಳ್ಳೋಕ್ಕೆಲ್ಲ ಇದನ್ನೇ ಯೂಸ್ ಮಾಡಿ, ಯಾಕೆಂದರೆ ಗ್ರಿಪ್ ಇರುತ್ತೆ, ನಿಮಗೆ ಸ್ಕಿಡ್ ಆಗಲ್ಲ.
ಇದೆಲ್ಲ ಫ್ಲೈಟ್ ಕಂಪನಿ.
ವೈಟ್ ಕಂಪ್ನಿದು ನಾವು ಯಾವುದು
ಇದೆಲ್ಲ ರೇಟ್ ಬಂದು ಟೂ ಝೀರೋ ನೈನ್ ಇದೆ.
ಲೋಕಲ್ ಐಟಮ್ ಯಾವುದು ಇಟ್ಟಿಲ್ಲ ನಾವು, ಎಲ್ಲ ಇಟ್ಟಿರೋದೆಲ್ಲ ಬ್ರ್ಯಾಂಡೆಡ್ ಐಟಮೇ. ವಿ ಕೆ ಸಿ, ವಾಕರು, ಫ್ಲೈಟು ಆ ಥರದ್ದು. ನೋಡಿ, ಇದೊಂದು ಕಲರ್ ಇದೆ. ಇದು ಬಂದು ಮತ್ತು ನಿಮಗೆ ಇದು ನೋಡಿ, ಇದು ಇದು ನಿಮಗೆ ಚುಚ್ಚುತ್ತೆ.
ತುಂಬ ಚೆನ್ನಾಗಿದೆ ಕಲರ್ ಇದು.
ಇದು ತುಂಬ ಚೆನ್ನಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಶುಗರ್ ಪೇಷೆಂಟ್ಗಳು ಅಂತೂ ಸೂಪರಾಗಿ ಏಳ್ ಮಾಡಿಸ್ದಂಗೈತೆ.
ಇನ್ನೊಂದು ಯಾವ ಕಲರು?
ಮತ್ತು ಇನ್ನೊಂದು ಪಿಸ್ತಾ ಕಲರು, ಸೇಮ್ ಪಿಸ್ತಾ ಕಲರ್ಲಿದೆ.
ಇಷ್ಟ ಗ್ರೀನ್. ಹಾಂ, ಓಕೆ.
ಮತ್ತು ಇದೇ ಸೇಮು ಇನ್ನೊಂದು ಸೇಮ್ ಅಂದರೆ ಇದು ಬೇರೆ ಡಿಸೈನು, ಬಟ್ ಫ್ಲೈಟ್ ಕಂಪ್ನಿದೇನೆ, ಸೇಮ್ ಡೈಲಿ ವೇರ್ದೇನೆ.
ಹಾಂ, ಚೆನ್ನಾಗಿದೆ. ಹ್ಞೂ, ಇದು ಇದೆಲ್ಲ ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ಇದೆ.
ನೋಡ್ಬೋದು, ಕಲರ್ ನೋಡ್ಬೋದು ನೀವು, ಬ್ಯಾಕ್ ಸೈಡ್ ನೋಡ್ಬೋದು. ಇದೆಲ್ಲ ಆ್ಯಂಟಿ ಗ್ರಿಪ್ಪು ನಿಮಗೆ. ಇದೆಲ್ಲ ನಿಮಗೆ ರೀಸನಬಲ್ ಇದೆ, ಏನು ರೇಟ್ ಜಾಸ್ತಿ ಇಲ್ಲ. Two hundred rupees, two twenty rupees, two ten rupees ಈ ಥರನೇ ಇದೆ. ಇದೆಲ್ಲ ಈಸಿಯಾಗಿ ನೀವು ತೊಗೊಂಡು ವೇರ್ ಮಾಡ್ಬೋದು. ಮತ್ತು ಇನ್ನೊಂದು ಇದು ಟ್ಯಾನ್ ಕಲರು, ಇದಂತೂ ತುಂಬ ಮೂಮೆಂಟ್ ಇದು. ಏಕೆಂತಂದರೆ ಕಲರ್ ಆ ಥರ ಇದೆ, ಗ್ರಿಪ್ ಆ ಥರ ಇದೆ, ಮತ್ತು ರೇಟು ಅಷ್ಟು ನಿಮ್ಗೆ ಏನು ಜಾಸ್ತಿ ಇಲ್ಲ, ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಇರೋದು.
ಹೌದು.
ಓಕೆ, ಇದ್ರ ಜೊತೆಗೆ ಹಾಂ ಸ್ಪಾರ್ಕಲ್ ಆಗುತ್ತೆ.
ಸ್ಪಾರ್ಕಲ್ಲಿ ಎಲ್ಲ ಸಿಗತ್ತಾ?
ಇದ್ರ ಜೊತೆಗೆ ನಮ್ಮ ಅಂಗಡೀಲಿ ಫ್ಯಾನ್ಸಿದೆಲ್ಲ ಐಟಮ್ ಸಿಗುತ್ತೆ ನೋಡಿ. ಹಿಂದೆಗಡೆ ಶೂ ಟೈಪ್ ಇರುತ್ತೆ, ಈ ಥರ ಇರುತ್ತೆ.
ಓಕೆ
ಮತ್ತು ಇನ್ನು ಹೈಟಾಗಿ ಕುಳ್ಳಗಿರೋರಿಗೆ ಹೈಟ್ ಚಪ್ಪಲ್ ಬೇಕಂತಂದರೆ ಸೋಲ್ ಹೈಟ್ ಇದೆ, ಮತ್ತು ಇದು ಸಾಫ್ಟ್ ಬರುತ್ತೆ, ಪಾರ್ಟಿ ವೇರು.
ಓಕೆ.
ಮತ್ತು ಹೀಲ್ಡ್ ಕೇಳ್ತಾರೆ ಕೆಲವರು ಫಂಕ್ಷನ್ಗಳಿಗೆ ನೋಡಿ, ಪಾಯಿಂಟೆಡು.
ಪಾಯಿಂಟೆಡ್.
ಮತ್ತು ಬೆಲ್ಟ್ದು ಹೀಲ್ಡ್ ಕೇಳ್ತಾರೆ, ಆ ಥರದವ್ರಿಗೆ ಈ ಥರ ಇದೆ. ಇದೆಲ್ಲ ನಿಮಗೆ ಫ್ಯಾನ್ಸಿ ಐಟಮು. ಇದೆಲ್ಲ ಏ ಇದೆಲ್ಲ ನಿಮಗೆ ಒಂದು ಫೈವ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ಆ ರೇಂಜಲ್ಲಿ ಇರುತ್ತೆ.
ಇದೆಲ್ಲ ಅರೌಂಡ್ ಏನು ರೇಟ್ ಇದೆ?
ಇದು ಬೇರೆ ಕಡೆ ಹೋದರೆ ನೀವು ತೌಸಂಡು ಏಯ್ಟ್ ಹಂಡ್ರೆಡು ಈ ಥರ ಎಲ್ಲ ಇರುತ್ತೆ ನಮ್ಮಲ್ಲಿ.
ಇದೆಲ್ಲ ಸಿಕ್ಸ್ ಹಂಡ್ರೆಡ್ ರೇಂಜ್ ಬರುತ್ತಾ?
ಹಾಂ ಹೌದು. ಮತ್ತು ಇನ್ನೊಂದು ಪಾಯಿಂಟೆಡ್ ಇದೆ ನೋಡಿ, ಇದು ತುಂಬ ಚೆನ್ನಾಗಿದೆ ನೋಡಿ. ಪಾಯಿಂಟೆಡು ಕಲರು ಅಷ್ಟೇ ಅಟ್ರಾಕ್ಟಿವ್ ಆಗೈತೆ. ಇನ್ನೊಂದು ಇದು ನೋಡಿ, ಸ್ಯಾರಿ ಜೊತೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ, ಇಲ್ಲಿದೆ.
ನೋಡ್ಬೋದು ನೀವು.
ಓಕೆ.
ಮತ್ತು ಮಕ್ಕಳದು ಮಕ್ಕಳದ್ರಲ್ಲಿ ಕುರ್ತಾದು, ಕುರ್ತಾ ಜೊತೆ ಹಾಕುವಂಥದ್ದು ಶೂಸ್ ಇದೆ ನೋಡಿ.
ಇದೊಂದಿದೆ, ಈ ಕಲರ್ ಒಂದಿದೆ. ಹಾಂ
ಇದೆಲ್ಲ ಬಂದು ನಿಮಗೆ ತುಂಬ ಕ್ವಾಲಿಟಿ ಇರುವಂಥದ್ದು.
ಓಕೆ. ಮತ್ತು ನಿಮ್ಗೆ ಯಾವ ಥರ ಬೇಕು ಅಂತ ಫೋಟೋಸ್ ತೋರಿಸಿದ್ರು ನಾವು ಆ ಥರ ಒನ್ ಡೇ ಟೂ ಡೇಸಲ್ಲಿ ತರಿಸ್ಕೊಡ್ತೀವಿ.
ಬನ್ನಿ. ಮತ್ತು ಚಿಕ್ಕ ಮಕ್ಕಳು ಶೂಸ್ಗಳು ನೋಡ್ಬೋದು ನೀವು. ಚಿಕ್ಕ ಮಕ್ಕಳಿಗೆ ಶೂಸ್ಗಳು ವೆರೈಟಿ ವೆರೈಟಿ ಶೂಸ್ ಇದೆ ನೋಡ್ಬೋದು. ಮತ್ತು ಈ ಥರ ಇದೆ. ಇದೆಲ್ಲ ನಾರ್ಮಲಾಗಿ ನೀವು ರೆಗ್ಯುಲರ್ ಆಗಿ ನೋಡಿರ್ತೀರ ನೋಡಿ. ಇದು ಇದು ಬಂದು ಲೈಟ್ ಬರುತ್ತೆ ಇದರಲ್ಲಿ, ನೀವು ನೋಡ್ಬೋದು ಲೈಟ್ ಬರುವಂಥದ್ದು.
ಹಾಂ,
ಹಾಂ, ಮತ್ತು ಇದು ಚಿಕ್ಕ ಮಕ್ಕಳಿಗೆ ಸ್ಪೋರ್ಟ್ಸು ಥರ ಸೈಕಲ್ಲು, ಸೈಕ್ಲಿಂಗು ಎಲ್ಲದಕ್ಕೂ ತುಂಬ ಯೂಸ್ ಆಗುತ್ತೆ.
ಹೌದು.
ಮತ್ತು ಹೆಣ್ಮಕ್ಳಿಗೆ ಫ್ಲಿಪ್ಫ್ಲಾಪ್ಸು ಮನೆ ಹತ್ರ ಹಾಕೊಳ್ಳೋಕ್ಕೆ ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳದ್ದು ಕ್ರಾಕ್ಸು ನೋಡ್ಬೋದು ನೀವು.
ಹಾಂ,
ಅಟ್ರಾಕ್ಟಿವ್ ಕಲರ್ಸಲ್ಲೆಲ್ಲ ಸಿಗುತ್ತೆ ನಿಮಗೆ,
ಕಲರ್ಸಲ್ಲಿ ತುಂಬ ಇದೆ ಅಲ್ಲ ಫ್ರಾಕ್ಸು?
ತುಂಬ ಇದೆ. ಚಿಕ್ಕ ಮಕ್ಳದೆಲ್ಲ ಇದೆ ನೋಡ್ಬೋದು. ಇದೆಲ್ಲ ಚಿಕ್ಕ ಮಕ್ಕಳು ಕ್ರಾಕ್ಸು ನೋಡ್ಬೋದು ಇಲ್ಲಿ, ಇದೆಲ್ಲ ನೋಡ್ಬೋದು.
ಹಾಂ,
ಮತ್ತು ಹೆಣ್ಮಕ್ಳದು, ಹೆಣ್ಣು ಹೆಣ್ಣು ಪಾಪುಗಳದ್ದು, ಚಿಕ್ಕ ಪಾಪುಗಳದ್ದು ನೋಡ್ಬೋದು.
ಚಿಕ್ಕ ಮಕ್ಕಳದು.
ಇದೆಲ್ಲ ಡಿಸೈನ್ ಎಲ್ಲ ನೋಡ್ಬೋದು ನೀವು, ತುಂಬ ಇದೆ.
ಓಕೆ. ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕು ಅಂತ ಹೇಳಿದ್ರು ಫೋಟೋ ತೋರಿಸಿದ್ರೆ ಸಾಕು, ಒನ್ ಡೇ ಟೂ ಡೇಸಲ್ಲಿ ತರಿಸ್ಕೊಡ್ತೀವಿ. ಎಲ್ಲ ಥರ ಬ್ಯಾಗ್ಸು, ಲಂಚ್ ಬ್ಯಾಗ್ಸು ಎಲ್ಲ ಇದೆ. ಬಾಟಾ ಶೂಸು ಎಲ್ಲ ಇದೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಎಲ್ಲರೂ ಬನ್ನಿ, ಪರ್ಚೇಸ್ ಮಾಡಿ. ಎಲ್ಲರೂ ವೀಡಿಯೋ ನೋಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.